Hello gamer, welcome back to my new video. So ಈ ವಿಡಿಯೋದಲ್ಲಿ ಬಂದ್ಬಿಟ್ಟು Desert Eagle one tap ಹೆಂಗ್ ಹೊಡೆಯೋದಪ್ಪ ಅಂತ ನಾನು ತಿಳಿಸ್ಕೊಡ್ತೀನಿ. ಈಗ ತುಂಬ ಜನ ಸರ್ಚಿಂಗಲ್ಲಿ ಯೂಟ್ಯೂಬಲ್ಲಿ ಇದೇ ಇದೆ ಗುರು. ಸೊ ಇದಂತೂ ಹೆವಿ ಈಸಿ ಇದೆ ಗುರು. ಇದನ್ನ ನೀವು ಮಾಡಿಲ್ಲ ಅಂದರೆ ಸೊ ನಾನಂತೂ ಹೇಳಕ್ಕೆ ಹೋಗಲ್ಲ. ಸೊ ನಾನಂತೂ ಅಷ್ಟು ಟ್ಯಾಲೆಂಟೆಡ್ ಅಂತ ಹೇಳಕ್ಕೆ ಹೋಗಲ್ಲ. ನಾನು ಕೆಲವೊಂದು ಟಿಪ್ಸ್ನ ನಿಮ್ಗೆ ಹೇಳ್ಕೊಡ್ತೀನಿ. ಸೊ ಅದರಿಂದ ನಿಮ್ಗೆ ಎಷ್ಟಿಲ್ಲ ಅಂದ್ರೆ ಒಂದು 10% ಆದರೂ ವರ್ಕೌಟ್ ಆಯ್ತದ ಅನ್ಕೊಂಡಿದ್ದೀನಿ. ಹಂಗೆ ಬಂದ್ಬಿಟ್ಟು ಪ್ರೋ ಪ್ಲೇಯರ್ಸ್ ಕೂಡ ಈ ವಿಡಿಯೋ ನೋಡ್ತೀರಾ ಅನ್ಕೊಂಡಿದ್ದೀನಿ. ನಿಮ್ಗೆ ಗೊತ್ತಿರೋ ಟಿಪ್ಸ್ನೇ ಹಂಗೆ ನಮ್ಮ ಕಾಮೆಂಟಲ್ಲಿ ಕಾಮೆಂಟ್ ಹಾಕ್ಬಿಡ್ರಪ್ಪ, ಅದು ಕೂಡ ನಮಗೂ ಸ್ವಲ್ಪ ಹೆಲ್ಪ್ ಆಗಲಿ. ಸೊ ನಮ್ಮ ವಿಡಿಯೋ ನೋಡಿದವ್ರು ಕೂಡ ಹೆಲ್ಪ್ ಆಗಲಿ. ಸೊ ಬಂದ್ಬಿಟ್ಟು ಗೈಸ್, ನೀವು ಇವನೇನು ಗುರು ಫಸ್ಟ್ ಬಂದ್ಬಿಟ್ಟು Desert Eagle choice ಮಾಡ್ತಾವ್ ಅನ್ಕೊಂಡ್ರ? ಸೊ ಗೈಸ್, ಇಲ್ಲೇ ನಾವು ರಾಂಗ್ ಮಾಡೋದು, ಫಸ್ಟ್ ಚಾಯ್ಸ್ ಮಾಡೋದು ಸ್ಕಾರಲ್ಲು. ಸುಮ್ಮನೆ ಟ್ರೈ ಮಾಡ್ತೀನಿ. ಸೊ ಯಾವುದೇ ಥರ ಏಮ್ ಕನೆಕ್ಟ್ ಆಗ್ತಿಲ್ಲ, ನೋಡ್ತಿರ್ಬೋದು. ಸೊ ಗೈಸ್, ಸ್ಕಾರಲ್ಲಿ ಕೂಡ ಏಮ್ ಕನೆಕ್ಟ್ ಆಗ್ತಾ ಇಲ್ಲ. ಸೊ ಇದನ್ನ ಅರ್ಥ ಮಾಡ್ಕೋಬೇಕು ನಾವು. ಚಾಯ್ಸ್ ಮಾಡ್ಕೊಳ್ಳೋದು ನಾವು ಸ್ಕಾರಲ್ಲಿ ಚೆಕ್ ಮಾಡ್ಕೋಬೇಕು. Desert Eagle ಹೊಡಿಯೋಕೆ ಹೋದ್ರೆ ಮೊದಲೆಲ್ಲ ಗೈಸ್ ಡೆಸರ್ಟ್ ಈಗಲಲ್ಲಂತೂ ನೀವು ಟ್ರೈ ಮಾಡಕ್ ಹೋಗ್ಬೇಡಿ, ಸ್ಕಾರಲ್ಲಿ ಪ್ರಾಕ್ಟೀಸ್ ಮಾಡಿ. ಸಿಕ್ಕಾಪಟ್ಟೆ ಟ್ರೈನಿಂಗ್ ಗ್ರೌಂಡಲ್ಲಿ ಎಲ್ಲ ಸ್ಕಾರಲ್ಲಿ ಟ್ರೈ ಮಾಡಿ, ಆಮೇಲೆ Desert Eagle ತಗೊಳ್ಳಿ. ಸೊ ನೀವು ಡೈರೆಕ್ಟಾಗಿ ಡೆಸರ್ಟ್ ಈಗಲಲ್ಲೇ ನಾನು ಟ್ರೈ ಮಾಡ್ತೀನಿ ಅಂದರೆ ಸೊ ಅದೊಂದು ಕನಸು ಬಿಟ್ಬಿಡಿ. ಸೊ ಅದಂತೂ ನಿಮ್ಮ ಕೈ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಹೆಡ್ ಶಾಟ್ ಹೊಡೆಯೋಕ್ಕೆ. ಹೊಡಿಬೋದು ಅಪರೂಪ ಗೈಸ್, ಬಟ್ ಸ್ಟಿಲ್ ನಾನು ಹೇಳಕ್ ಹೊಂಟಿದ್ದೀನಿ. ಸೊ ನೀವೆಷ್ಟು ಸ್ಕಾರಲ್ಲಿ ಗೇಮ್ ಪ್ಲೇ ಜಾಸ್ತಿ ಮಾಡ್ತಿರೋ ಅಷ್ಟು ನಿಮಗೆ 99% Desert Eagle ನಿಮ್ಗೆ ಪ್ರಾಕ್ಟೀಸ್ ಆಗೋ ಚಾನ್ಸಸ್ ತುಂಬಾ ಇದೆ ಗುರು. 99% ಗುರು. ಸ್ಕಾರ್ ಎಷ್ಟು ಯೂಸ್ ಮಾಡ್ತಿರೋ ಅಷ್ಟು ಡೆಸರ್ಟ್ ಈಗಲ್ಗೆ ಯೂಸ್ ಗೈಸ್. ಸ್ಕಾರ್ ಒಂದೇ, ಮತ್ತೆ ಬೇರೆ ಗನ್ ಬೇರೆ. ಮತ್ತೆ ಬೇರೆ ಗನ್ ವಿಚಾರಕ್ಕೆ ಬಂದರೆ ಅದ್ರ ಬಗ್ಗೆ ವಿಡಿಯೋ ಮಾಡಾಕ್ತೀನಿ, ಬಟ್ ನಿಮ್ಮ ಸಪೋರ್ಟ್ ಬೇಕಷ್ಟೇ ಗೈಸ್. ಗೈಸ್, ನೀವು ತುಂಬ ತೊಂದರೆ ಪಡ್ತಕ್ಕಂಥದ್ದು ಏನಂದರೆ, ಸೊ ಪ್ರಾಕ್ಟೀಸಲ್ಲಿ ಟ್ರೈನಿಂಗ್ ಗ್ರೌಂಡಲ್ಲೆಲ್ಲ ಪ್ರಾಕ್ಟೀಸ್ ಮಾಡ್ತಿದ್ರ, ಬಟ್ ಹಿಂದೆ ಮುಂದೆ ಎಲ್ಲ ಹೊಡಿತಾರೆ. ಸೊ ಗೈಸ್, ನಾನೊಂದು ಟಿಪ್ಸ್ ಹೇಳ್ಕೊಡ್ತೀನಿ, ಇದನ್ನ ಸ್ವಲ್ಪ ಫಾಲೋ ಮಾಡ್ಕೊಳ್ಳಿ, ನಿಮ್ಗೆ ಸ್ವಲ್ಪ ಈಸಿ ಆಗ್ಬೋದು ಅನ್ಕೊಂಡಿನಿ. ಸೊ ಕಸ್ಟಮ್ ರೂಮಲ್ಲಿ ಕಸ್ಟಮ್ ಸೆಲೆಕ್ಟ್ ಮಾಡ್ಕೊಳ್ಳಿ ಗೈಸ್. ಈಗ ತೋರಿಸ್ತೀನಿ ಈ ವಿಡಿಯೋದಲ್ಲಿ ಬಂದುಬಿಟ್ಟು ಕಸ್ಟಮ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಆಲ್ ಮೂಡ್ಸಲ್ಲಿ ಇದು ಕ್ಲಾಸ್ ಬೈ ಸ್ಕ್ವಾಡ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಸೋಲೋ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೈಡಲ್ಲಿ ತೋರಿಸ್ತಾ ಇದೀನಲ್ವ, ಅದೇ ಥರ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಕೆಳಗಿರೋ ಜೈನ್ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಆಟೋಮೆಟಿಕ್ ಜೈನ್ ಆಗಾಗ್ತೀರಾ. ಸೊ ಇಲ್ಲಿ ನೋಡ್ಕೋಬೇಕು, ನೋಡಿಕೊಂಡು ಮಾಡ್ಬೇಕು ಗೈಸ್. ಗೇಮ್ ಪ್ಲೇ ಪ್ರಾಕ್ಟೀಸ್ ಮಾಡಬೇಕು, ಬಟ್ ಟ್ರೈನಿಂಗ್ ಗ್ರೌಂಡಲ್ಲಿ ಮಾಡ್ಬೋದು. ಯಾಕಂದರೆ ಹಿಂದೆ ಮುಂದೆ ಎಲ್ಲ ಹೊಡಿತಾ ಇರ್ತಾರೆ, ಅದಕ್ಕೋಸ್ಕರ ಸರಿಯಾಗಿ ಪ್ರಾಕ್ಟೀಸ್ ಆಗಲ್ಲ. ಸೊ ಕಸ್ಟಮಲ್ಲಿ ಟ್ರೈ ಮಾಡಿ, 1v1 ಅಷ್ಟು ಫಸ್ಟು ಟ್ರೈ ಮಾಡಿ, ಆಮೇಲೆ 1v4, 1v3, 1v2 ಅದು ನಿಮ್ಮ ಕಡೆಗೆ ಬಿಟ್ಟಿದ್ದು, ನಿಮ್ಮ ಚಾಯ್ಸು. ಬಟ್ ನಾನು ಇದ್ರ ಬಗ್ಗೆ ಈ ವಿಡಿಯೋ ಎಲ್ಲ ಹೇಳೋಕ್ಕಾಗಲ್ಲ. ಸೊ ಅದು ನಿಮ್ಮ ಚಾಯ್ಸು. ಬಟ್ ಇನ್ನೊಂದೇನಪ್ಪ ಅಂತಂತಂದರೆ, ಸೊ ಗೈಸ್ ನಿಮ್ಗೆ ಇನ್ನೊಂದು ಏನಂದರೆ ತಲೆಯಲ್ಲಿ ಹುಳ ಬಿಟ್ಟಿರುತ್ತೆ, ಇದುವರೆಗಾದ್ರೂ ಸೆನ್ಸಿಟಿವಿಟಿನೇ ಹೇಳಿಲ್ಲಲ್ಲ ಗುರು ಇವನಂತ. ಸೊ ಗೈಸ್, ನಾನು ಹೇಳ್ತಾ ಇದ್ದೀನಿ ಸೆನ್ಸಿಟಿವಿಟಿ ಬಗ್ಗೆ. ಸೆನ್ಸಿಟಿವಿಟಿ ಬಂದುಬಿಟ್ಟು ಸೊ ಗೈಸ್ ಅವ್ರವ್ರ ಪರ್ಸ್ನಲ್, ಅದು ಯಾವ ಥರ ಸೆಟ್ ಮಾಡ್ಕೊಂಡಿದ್ದಾರೆ ಅಂತ.
ಸೊ ನಾನು ಹೇಳಕ್ಕೆ ಒಂದೇ ಟಿಪ್ಸ್ ಹೇಳ್ಕೊಡ್ತೀನಿ. ಜನರಲಲ್ಲಿ 150ಕ್ಕಿಂತ ಕೆಳಗೆ ಇಟ್ಕೊಂಡ್ರೆ ನಿಮ್ಮ ಫೋನ್ ಹೆವಿ ಸ್ಲೋ ಇರುತ್ತೆ, 150ಕ್ಕಿಂತ ಮೇಲೆ ಇಟ್ಕೊಂಡ್ರೆ ನಿಮ್ಮ ಫೋನು ಸ್ಪೀಡ್ ಇರುತ್ತೆ. ಅದು ನಿಮ್ಮ ಅಡ್ಜಸ್ಟ್ಮೆಂಟು. ಅದ್ರ ಬಗ್ಗೆ ನಾನು ವೀಡಿಯೋ ಮಾಡಂದರೆ ನೆಕ್ಸ್ಟ್ ವೀಡಿಯೋ. ಸೊ ಇದರಲ್ಲಿ ನಾನು ಮಾತ್ರ ಕಡ್ಡಿ ಹಾಕಲ್ಲ ಗುರು, ಯಾಕಂದರೆ ಅವ್ರವ್ರ ಪರ್ಸ್ನಲ್ ಸೆನ್ಸಿಟಿವಿಟಿ. ಸೊ ಅದು ಅವ್ರ ಚಾಯ್ಸ್, ಬಟ್ ನಾವು ಹೆಂಗೆ ಚಾಯ್ಸ್ ಮಾಡೋಕ್ಕಾಗುತ್ತೆ ಗುರು? ಸೊ ಅದ್ರ ಬಗ್ಗೆ ಬೇಕೇ ವೀಡಿಯೋ ಅಂದರೆ ಸೊ ಅದ್ರದ್ದು ಬೇರೆ ಮಾಡೋಣ. ಬಟ್ ಇಲ್ಲಿ ಬಂದುಬಿಟ್ಟು ಸೆನ್ಸಿಟಿವಿಟಿ ಹಾಕ್ಬಿಟ್ಟು ನಾವು ಗೇಮ್ ಪ್ಲೇನ ನಿಮ್ಮ ಗೇಮ್ ಪ್ಲೇನ ಹಾಳು ಮಾಡೋಕೆ ನನಗೆ ಇಷ್ಟ ಇಲ್ಲ ಗುರು. ಅವ್ರು ಇವ್ರ ಥರ ಸೆನ್ಸಿಟಿವಿಟಿ ಇಟ್ಕೊಳ್ಳಿ ಹಂಗೆ ಹೇಳಕ್ಕೆ ಹೋಗಲ್ಲ. ಸೊ ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಜನರಲು ಜಾಸ್ತಿ ಇಟ್ಕೊಂಡ್ರೆ ನಿಮ್ಮ ಫೋನು ಸ್ಪೀಡ್ ಆಗುತ್ತೆ, ಕಡಿಮೆ ಇಟ್ಕೊಂಡ್ರೆ ನಿಮ್ಮ ಫೋನು ಸ್ವಲ್ಪ ಸ್ಲೋ ಅಲ್ಲಿರುತ್ತೆ. ಇಷ್ಟೇ ಗಾಯ್ಸ್ ನಾನು ಸೆನ್ಸಿಟಿವಿಟಿ ಬಗ್ಗೆ ಹೇಳೋಕೆ ಇಷ್ಟಪಡೋದು. ಸೊ ನಿಮ್ಮ ಚಾಯ್ಸ್ ಅದು, ನೀವು ಎಷ್ಟು ಇಟ್ಕೊತೀರೋ ಅದು ನನಗೆ ಮ್ಯಾಟ್ರ್ ಆಗಲ್ಲ. ಸೊ ಬಂದುಬಿಟ್ಟು ಎಲ್ಲರೂ ಕ್ರಿಯೇಟರ್ ಥರ ಬರೀ ಹೆಡ್ಶಾಟ್ ಕ್ಲಿಪ್ ಹಾಕಿ ಗೈಸ್ ತೋರಿಸ್ತಾರೆ ಅನ್ಕೋಬೇಡ್ರಿ ಗೈಸು. ಕನೆಕ್ಟ್ ಆದರೆ ಏಮ್ ಕನೆಕ್ಟ್ ಆಗಿಬಿಡುತ್ತೆ ಆಟೋಮೆಟಿಕ್ಕು. ಮತ್ತು ಸೊ ಅದು ಡ್ರ್ಯಾಗ್ ಮಾಡೋ ಇದರಲ್ಲಿರುತ್ತೆ. ಸೊ ಎಲ್ಲ ಹೆಡ್ಶಾಟು ಹೊಡಿತೀನಿ ಅಂತ ಹೇಳೋಕ್ಕಾಗಲ್ಲ. ಸೊ ನಾನು ಹೇಳ್ದಲ್ವ, ಟ್ರೈನಿಂಗ್ ಗ್ರೌಂಡಲ್ಲಿ ಸಿಕ್ಕಾಪಟ್ಟೆ ಇದಾಗುತ್ತೆ, ತೊಂದರೆ ಆಗುತ್ತೆ ಅಂತೇಳಿ. ಅದಕ್ಕೋಸ್ಕರ ನೀವೇನು ಮಾಡಿ, ನಾ ಆವಾಗಲೇ ಹೇಳಿದ್ನಲ್ವ ಆ ಥರ ಕಸ್ಟಮಲ್ಲಿ ಆಡಿ ಆಡಿ. ಓಕೆ ಗೈಸ್, ನನ್ನ ಕಡೆಯಿಂದ ಸ್ವಲ್ಪ ಮಿಸ್ಟೇಕು ಏನಪ್ಪ ಅಂತಂದರೆ ಬ್ಯಾಕ್ಗ್ರೌಂಡಲ್ಲಿ ಇನ್ಸೂಸ್ ಅದು ಎಲ್ಲ ಕೇಳಿಸ್ತಾ ಇದೆ ಗುರು. ರಾತ್ರಿ ಹೊತ್ತು ವೀಡಿಯೋ ಮಾಡ್ತಾ ಇದ್ದೀನಿ, ಅದು ಕೂಡ ಹೊಲದಲ್ಲಿ. ಸೊ ನಾನು ನೀರು ಬಿಡೋಕ್ಕಂತ ಬಂದಿರೋದು, ಅಂಥ ಟೈಮಲ್ಲಿ ನಾವು ವೀಡಿಯೋ ಮಾಡ್ತಾ ಇದ್ದೀನಿ. ಸೊ ನಮಗೆಲ್ಲ ಗೊತ್ತಲ್ಲ ಗೈಸ್, ಇದೇ ನಮ್ಗೆ ಬೆಟರ್ ವಾಯ್ಸ್ ಚಾಯ್ಸ್ ಅನ್ಕೊತೀನಿ, ವಾಯ್ಸ್ ಅಲ್ಲ ಚಾಯ್ಸ್ ಅನ್ಕೊತೀನಿ. ಯಾಕಂತಂದರೆ ಸೊ ಮನೇಲೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಹೊಲನೇ ನಮಗೆ ಬೆಸ್ಟ್ ಗೇಮಿಂಗ್ ರೂಮನ್ನೇ ಅನ್ಕೊತೀನಿ. ಯಾಕಂದರೆ ಸೊ ಇಲ್ಲಿ ಯಾರ್ದು ಕಿರಿಕಿರಿ ಇರೋದಿಲ್ಲ. ಸೊ ಒಂದು ಕಿರಿಕಿರಿ ಇರೋದು ಏನಂದರೆ ಸೊ ರಾತ್ರಿ ಹೊತ್ತು ಹುಳಗಳದು ಅದೇ ಕಿರಿಕಿರಿ ಕೇಳಿಸ್ತಿರ್ಬೋದು ನಮ್ಮ ಬ್ಯಾಕ್ಗ್ರೌಂಡಲ್ಲಿ. ಸೊ ಅದೆಲ್ಲ ಹೊಟ್ಟೆಗೆ ಹಾಕ್ಕೊಳ್ಳೋ ಗುರು, ನಮಗಂತೂ ಅದು ಎಲ್ಲ ರಿಮೂವ್ ಮಾಡೋಕ್ಕೆ ಬರಲ್ಲ. ಸೊ ಹೆಂಗೋ ಒಂದು ವಾಯ್ಸ್ ಕೊಟ್ಟಿದ್ದೀನಿ, ಅದು ನಿಮ್ಮ ಚಾಯ್ಸು. ಸೊ ಇನ್ನು ಮುಂದೆ ಸೊ ಗೈಸ್ ಇವಾಗಲಿಂದ ಸ್ಟಾರ್ಟ್ ಮಾಡೋಣ. ಸೊ ಈಗ ಹೆಡ್ ಶಾಟ್ ಕಡೆಗೆ ಸೊ ಯಾವ ಥರ ಟ್ರ್ಯಾಕ್ ಮಾಡಬೇಕು, ಯಾವ ಥರ ಸೆಟ್ಟಿಂಗ್ ಇಟ್ಕೋಬೇಕಂತ ಗೈಸ್. ಇವಾಗ select but first setting guys, ಯಾವ ಥರ ಸೆಟ್ಟಿಂಗ್ ಇಟ್ಕೋಬೇಕು, ಸೊ ಫೈರ್ ಬಟನ್ ಯಾವ ಸೈಜಲ್ಲಿ ಇಟ್ಕೋಬೇಕು, ಯಾವ ಥರ ಇಟ್ಕೋಬೇಕು ಅಂತೇಳಿ ಕೊಡ್ತೀನಿ ಬನ್ನಿ ಗೈಸ್. ಇವಾಗ ಬಂದುಬಿಟ್ಟು ನಿಮ್ಮ ಫೋನ್ ಸೆಟ್ಟಿಂಗ್ನ ಓಪನ್ ಮಾಡ್ಕೊಳ್ಳಿ. ಸೊ ಗೈಸ್ ಇಲ್ಲಿ ನೀವು ಸೆಟ್ ಮಾಡ್ಕೊತೀರಲ್ಲ ಆ ಸೆಟ್ಟಿಂಗು, ಅದರಲ್ಲಿ ಬಂದುಬಿಟ್ಟು 3 ಇರಬೇಕು ಅಥವಾ 2 ಇರಬೇಕು. ಸೊ ನಾನು 2ನೇ ಚಾಯ್ಸ್ ಮಾಡ್ಕೊಂಡಿದ್ದೀನಿ. ಸೊ ಗೈಸ್ ಇಲ್ಲಿ ಬಂದುಬಿಟ್ಟು ಫೈರ್ ಬಂದುಬಿಟ್ಟು ನಿಮ್ಮ ಫೈರ್ ಬಂದುಬಿಟ್ಟು ಕಣ್ಣು ಮುಚ್ಕೊಂಡು ನೀವು ಫೋನ್ ಮೇಲೆ ಫಿಂಗರ್ನ ಇಡಬೇಕು. ಸೊ ಎಲ್ಲಿ ಆ ಫಿಂಗರ್ ಕುಂದಿರುತ್ತೋ ಸೊ ಅಲ್ಲೇ ಸೆಟ್ ಮಾಡ್ಕೋಬೇಕು. ನಾನು ಯಾವ ಥರ ಸೆಟ್ ಮಾಡ್ಕೊತಾ ಇದ್ದೀನಿ ಸೊ ಒಂದು ಸಾರಿ ವೀಡಿಯೋದಲ್ಲಿ ನೋಡಿ. ಸೊ ಗೈಸ್ ಸೆಟ್ ಮಾಡ್ಕೊಂಡ್ಮೇಲೆ ಆವಾಗ ಅದನ್ನೇ ಕನ್ಫರ್ಮ್ ಕೊಡಬೇಕು. ಬಟ್ ಕಣ್ಣು ಮುಚ್ಕೊಂಡು ಸೆಟ್ ಮಾಡ್ಕೋಬೇಕು ಗೈಸ್. ಎಲ್ಲಿ ಅಂದರೆ ಸೊ ನೀವು ಏನು ಮಾಡಿ, ಸೊ ಸೆಟ್ಟಿಂಗಲ್ಲಿ ಹೋಗ್ತೀರಲ್ವ, ಸೊ ಅದನ್ನು ಕಣ್ಣು ಮುಚ್ಕೊಂಡು ಫಿಂಗರ್ನ ಟ್ಯಾಪ್ ಮಾಡಿ, ಅಂದರೆ ಹೆಬ್ಬೆಟ್ಟನ್ನ ನೀವು ಯಾವ ಬೆಳ್ಳೆ ಆಡ್ತೀರೋ ಸೊ ಅದನ್ನು ಅಲ್ಲಿ ಟಚ್ ಮಾಡಿ HD ಮೇಲೆ. ಸೊ ಎಲ್ಲಿ ಅದು ಟ್ಯಾಪ್ ಆಗುತ್ತೋ ಕಣ್ಣು ಮುಚ್ಕೊಂಡ್ಮೇಲೆ ಸೊ ಅಲ್ಲಿನೇ ನೀವು ಫೈರ್ ಬಟನ್ನ ಇಡೋಕೆ ಸ್ಟಾರ್ಟ್ ಮಾಡಿ. ಸೊ ಆವಾಗ ಸೊ ಇದರಲ್ಲಿ 10% ಇನ್ಕ್ರೀಸ್ ಆಗುತ್ತೆ ಗೈಸ್, ಬೇಗ ಅಲ್ಲೇ ಟಚ್ ಆಗುತ್ತೆ. ಯಾಕಂದರೆ ಫಿಂಗರ್ ನೀವು ಸಡನ್ಲಿ ಫೈರ್ ಮಾಡುವಾಗ ಅಲ್ಲೇ ಹೋಗುತ್ತೆ ಕೈ ಜಾಸ್ತಿ. ಓಕೆನಾ ಗೈಸ್? ನೆಕ್ಸ್ಟ್ ಏನಿಲ್ಲ ಗೈಸ್, ನಿಮ್ಮ ಫೈರ್ ಬಟನ್ನ ಸ್ವಲ್ಪ ಕೆಳಗಿಟ್ಕೊಂಡ್ರೆ ನೀವು ಫೋನು ಪೂರಾ ಎದೆ ಹತ್ರ ಇಟ್ಕೊಂಡು ಆಡೋ ಅವಶ್ಯಕತೆ ಇಲ್ಲ. ಸೊ ಸ್ವಲ್ಪ ಮೇಲೆ ಇಟ್ಕೊಂಡ್ರೆ ನೀವು ಸ್ವಲ್ಪ ಎದೆ ಹತ್ರ ಬಂದು ಆಡಬೇಕಾಗುತ್ತೆ. ಅಂದರೆ ಸೊ ಫೋನ್ ಹತ್ತಿರ ಪೂರಾ ಹತ್ತಿರ ಇಟ್ಕೊಂಡು ಆಡಬೇಕಾಗುತ್ತೆ. ಸೊ ಆ ಥರ ಎಲ್ಲ ಇಟ್ಕೊಳ್ಳೋಕೆ ಹೋಗಬೇಡಿ. ಸೊ ಸೆಟ್ಟಿಂಗ್ನ ಸ್ವಲ್ಪ ಕೆಳಗೆ ಇಟ್ಕೊಳ್ಳಿ, ಯಾಕಂದರೆ ಕಣ್ಣಿಗೆ ಎಫೆಕ್ಟ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಇದು ಬಂದುಬಿಟ್ಟು ಸ್ಕ್ರೀನ್ ಅಲ್ವಾ, ಸೊ ಜಾಸ್ತಿ ಹತ್ರದಲ್ಲಿದ್ದರೆ ಸ್ಕ್ರೀನ್ ಬಂದುಬಿಟ್ಟು ನಿಮ್ಮ ಕಣ್ಣಿಗೆ ಎಫೆಕ್ಟ್ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಫೈರ್ ಬಟನ್ನ ಕೆಳಗೆ ಇಟ್ಕೊಳ್ಳಿ. ಸೊ ನಿಮ್ಮ ಫೋನ್ನು ಸ್ವಲ್ಪ ನಿಮ್ಮ ಕಣ್ಣಿಂದ ಆದಷ್ಟು ದೂರನೇ ಇಟ್ಕೊಳ್ಳಿ. ಸೊ ಬಂದುಬಿಟ್ಟು ಗೇಮ್ನ ರೀತಿನೇ ಆಡ್ಕೊಳ್ಳಿ. ಸೊ ಜಾಸ್ತಿ ಅಡಿಕ್ಟ್ ಆಗೋಕೆ ಹೋಗಬೇಡಿ. ಸೊ ಹೆಡ್ಶಾಟ್ ಆಡೋದ್ರಿಂದ ಅವ್ರು ನಮಗೇನು ಗರ್ಯಾನದವ್ರು ಏನು ದುಡ್ಡು ಕೊಡಲ್ಲ. ಸೊ ನಾನು ಹೇಳ್ಕೊಡ್ತಾ ಇದ್ದೀನಿ ಅಷ್ಟೇ. ಸೊ ನಾನು ಟಿಪ್ಸ್ ಹೇಳ್ಕೊಡ್ತಾ ಇದ್ದೀನಿ, ಬಟ್ ನಾನು ಹೊಡಿಲೇಬೇಕಂತೇನಿಲ್ಲ. ಸೊ ಗೈಸ್ ಇಷ್ಟು. ನೆಕ್ಸ್ಟ್ ಬಂದುಬಿಟ್ಟು ನೀವು ಕಸ್ಟಮಲ್ಲಿ ಆದಷ್ಟು ಜಾಸ್ತಿ ಲಾಂಗ್ ರೇಂಜಲ್ಲಿ ಆಡೋಕ್ಕೆ ಟ್ರೈ ಮಾಡಿ. ಪೂರಾ ಲಾಂಗ್ ರೇಂಜ್ ಇರಬಾರ್ದು, ಪೂರಾ ಶಾರ್ಟ್ ರೇಂಜ್ ಇರಬಾರ್ದು, ಸ್ವಲ್ಪ ಪ್ರಾಕ್ಟೀಸ್ ಆಗೋವರೆಗೂ. ಸೊ ನೀವು ಇನ್ನೊಂದೇನೆಂದರೆ, ಸೊ ಸೆಟ್ಟಿಂಗಲ್ಲಿ ನೀವು ಜಾಸ್ತಿ 150ಕ್ಕಿಂತ ಜಾಸ್ತಿ ಜನರಲ್ ಇಟ್ಕೊಂಡ್ರೆ ಸೊ ನೀವು ಸ್ವಲ್ಪ ಸ್ಮೂತಾಗಿ ಹೊಡಿಬೇಕಾಗುತ್ತೆ ಹೆಡ್ ಶಾಟು. ಅದೇ 150ಕ್ಕಿಂತ ಕೆಳಗೆ ಇಟ್ಕೊಂಡ್ರೆ ನೀವು ಸ್ಪೀಡಾಗಿ ಟ್ರ್ಯಾಕ್ ಮಾಡಬೇಕಾಗುತ್ತೆ. ಸೊ ಅದು ಫೈರ್ ಬಟನ್ನು ಯಾವ ಕಡೆ ಎನಿಮಿ ಇರುತ್ತಾನೋ ಆ ಕಡೆ ಟ್ರ್ಯಾಕ್ ಮಾಡ್ಬೇಕು ಅಷ್ಟೇ. ಗೈಸ್ ಇನ್ನೊಂದು ಮರ್ತ್ಬಿಟ್ಟಿದ್ದೆ ನಾ, ಏನಂದರೆ ಸೊ ಫೈರ್ ಬಟನ್ ಸೈಜು 50 45 ಅಂದರೆ 45 50 ಒಳಗೆ ಇಟ್ಕೊಳ್ಳೋಕೆ ಟ್ರೈ ಮಾಡಿ. ಸೊ ಆದಷ್ಟು ಚಿಕ್ಕದೇ ಇರಲಿ, ಜಾಸ್ತಿ ಏನು ದೊಡ್ಡದು ಬೇಡ. ಸೊ ಗೈಸ್ ನೀವು ಸ್ವಲ್ಪ ಪ್ರಾಕ್ಟೀಸ್ ಆಗೋವರೆಗೂ ಸ್ವಲ್ಪ ಲಾಂಗ್ ರೇಂಜಲ್ಲೇ ಆಡಿ. ಸೊ ಜಾಸ್ತಿ ಅವರು ಜಂಪ್ ಮಾಡುವಾಗ ಟ್ರ್ಯಾಕ್ ಮಾಡಿ, ಅಂದರೆ ಮೇಲೆ ಟ್ರ್ಯಾಕ್ ಮಾಡಿ. ಸೊ ಬೇಗ ಏಮ್ ಕನೆಕ್ಟ್ ಆಗೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಸೊ ಸ್ಪೀಡಾಗಿ ಮೂವ್ಮೆಂಟ್ ಮಾಡ್ತೀರಲ್ವ ಆವಾಗ, ಸೊ ಜಂಪ್ ಮಾಡಿದ ಮೇಲೇ ಜಾಸ್ತಿ ಸ್ಪೀಡಾಗಿ ಮೂವ್ಮೆಂಟ್ನ ಮಾಡಿ. ಅವ್ರೇನಾದರೂ ನಿಂತ್ಕೊಂಡು ಗೇಮ್ ಪ್ಲೇ ಮಾಡ್ತಿದ್ರೆ ಸೊ ನಾರ್ಮಲ್ ಆಗಿ ಗೇಮ್ ಪ್ಲೇ ಮಾಡಿ, ಸ್ಟೇಟ್ ಸ್ಟೇಟ್ ಹೊಡಿ. ಸೊ ಟ್ರ್ಯಾಕ್ ಮಾಡೋಕೆ ಮಾತ್ರ ಹೋಗಬೇಡಿ. ಸೊ ಎನಿಮಿ ಯಾವ ಕಡೆ ಇರ್ತಾನೋ ಆ ಕಡೆ ಮಾತ್ರ ಫೈರ್ ಬಟನ್ ಟ್ರ್ಯಾಕ್ ಮಾಡಿ. ಸೊ ಅವ್ರಿವ್ರ ಥರ ಅದು ಈ ಥರ ಗ್ರೀನ್ ಕಲರ್ ಹಾಕಿ ಗೆರೆ ಥರ ಇದೆಲ್ಲ ಬೇಡ ಗುರು, ಸುಮ್ಮನೆ ಯಾವ ಕಡೆ ಇರ್ತಾನೆ ಆ ಥರ ಟ್ರ್ಯಾಕ್ ಮಾಡಿ. ಸೊ ಅವನು ಜಂಪ್ ಮಾಡಿದರೆ ಸೊ ಸ್ವಲ್ಪ ಮೇಲೆ ಟ್ರ್ಯಾಕ್ ಮಾಡಿ, ಯಾಕಂದರೆ ಬಾಡಿಗೆ ಕಚ್ಕೊತದೆ. ಸೊ ನಿಂತದ ಮೇಲೆ ನಾರ್ಮಲ್ ಆಗಿ ಟ್ರ್ಯಾಕ್ ಮಾಡಿ. ಸೊ ಅವನೇನಾದರೂ ಮೂಮೆಂಟ್ ಕೊಟ್ಟರೆ ಸೊ ಏನಿಲ್ಲ, ಸೈಡಿಗೆ ಸೆಂಟ್ರಲ್ ಹೋಗ್ಬಿಟ್ಟು ಸೈಡಿಗೆ ಹೋಗ್ಬಿಟ್ಟು ಈ ಥರ ಜಂಪ್ ಶಾಟ್ ಹೊಡ್ಬಿಡಿ ಗಾಯ್ಸ್, ಅದು ಮುಗ್ದೇ ಹೋಗುತ್ತೆ. ಸೊ ಇದು ಬೇಜಾರಾಗಕ್ಕೆ ಹೋಗ್ಬೇಡಿ, ನಾರ್ಮಲ್ ಆಗಿ ಒಂದೆರಡು ಕನೆಕ್ಟ್ ಆಗುತ್ತಿರುತ್ತೆ ಜಂಪ್ ಶಾಟ್ಸ್ ಎಲ್ಲ. ಬ್ರೋ ಅಪೋಸಿಟ್ ಎನ್ಮಿ ಎಷ್ಟೇ ಮೂಮೆಂಟ್ ಕೊಟ್ಟರು ಕೂಡ ನೀವು ಮಾತ್ರ ಎದ್ರುಕೋಕೆ ಹೋಗಬೇಡಿ. ಸೊ ಎದ್ರುಕೊಂಡ್ಬಿಟ್ರೆ ಆಟೋಮೆಟಿಕ್ಕು ಅದೊಂಥರ ಇದಾಗ್ಬಿಡುತ್ತೆ. ಅದಕ್ಕೋಸ್ಕರ ಅದು ಎದ್ರುಕೋಕೆ ಮಾತ್ರ ಹೋಗೋಕೆ ಹೋಗಬೇಡಿ. ಅವ್ನು ಏನೇ ಮೂಮೆಂಟ್ ಕೊಟ್ಟರು ನೀವು ಕೂಡ ಆ ಮೂಮೆಂಟ್ನ ಕಳ್ಕೊಕ್ ಹೋಗಬೇಡಿ. ಮೂಮೆಂಟ್ನ ಕಳ್ಕೊಕ್ ಹೋಗ್ಬಿಟ್ರೆ, ಎದ್ರುಕೊಂಡ್ಬಿಟ್ರೆ ಸೊ ಅವನ್ನೇ ಹೊಡಿಯೋಕ್ಕಾಗಲ್ಲ ಅನ್ನೋದು ಹೋಗ್ಬಿಡು, ಇದು ಬಂದು ಕುಂತ್ಬಿಡುತ್ತೆ ನಿಮ್ಮಲ್ಲಿ. ಸೊ ಆ ಥರ ಯಾವುದೇ ಥರ ನೀವು ಇದಕ್ಕೆ ಹೋಗಬೇಡಿ. ಸೊ ಫೇಸ್ ಟು ಫೇಸ್ ಆಡಿ.
ಮತ್ತು ದಿನ ಕೂಡ ಆಡೋಕೆ ಹೋಗಬೇಡಿ, ದಿನ ಕೂಡ ಪ್ರಾಕ್ಟೀಸ್ ಮಾಡೋಕೆ ಹೋಗಬೇಡಿ. ಯಾಕಂದರೆ ಅದು ಒಂಥರ ಮೂಮೆಂಟ್ ಕಳ್ಕೊತೀರ, ಇಂಟ್ರೆಸ್ಟ್ ಕಡಿಮೆ ಆಗಿಬಿಡುತ್ತೆ. ವಾರದಲ್ಲಿ 3 ಸಾರಿ 4 ಸಾರಿ ಹಬ್ಬಬ್ಬ ಅಂದರೆ ಸೊ ಜಾಸ್ತಿ ಕಸ್ಟಮ್ ಕೂಡ ಆಡಬಾರ್ದು, ಯಾಕಂದರೆ ಇಂಟ್ರೆಸ್ಟಿಂಗ್ ಹೋಗ್ಬಿಡುತ್ತೆ ಗೇಮ್ ಮೇಲೆ. ಸೊ ಮತ್ತೆ ಬೇಡ ಬಿಡಪ್ಪ ಇದನ್ನೆಲ್ಲ ಯಾಕಂತ ಅಂದ್ಕೊಂಡ್ಬಿಡ್ತೀವಿ. ಅದಕ್ಕೋಸ್ಕರ ಮೂಮೆಂಟ್ನ ಸ್ವಲ್ಪ ಕಡಿಮೆ ಮಾಡ್ಕೊಂಡು ಆಡಿ. ಸೊ ಅಷ್ಟು ಜಾಸ್ತಿ ಆಡೋಕೆ ಹೋಗಬೇಡಿ, ಸ್ವಲ್ಪ ಕಡಿಮೆ ಇರಲಿ ಯಾವುದಕ್ಕೂ. ಒಂದು ಬೇರೆ ಕರೆದ್ರೂ ಸೊ ಏ ಹೊಡಿತಾರಪ್ಪ ಹಂಗೆ ಅಂಥರ ಇರಬೇಕು. ಸೊ ಗೈಸ್, ಇಷ್ಟಕ್ಕೆ ವೀಡಿಯೋ ನಿಲ್ಲಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋ ಬಂದುಬಿಟ್ಟು ಯಾವ ಗನ್ ಮೇಲೆ. ಸೊ ಶಾರ್ಟ್ ಗನ್ ಅಂತೂ ನನಗೆ ಗೊತ್ತೇ ಇಲ್ಲ, ಅದರಲ್ಲಿ ಆಡೋಕ್ಕೆ ಬರಲ್ಲ, ನಿಜವಾಗ್ಲೂ ಹೇಳ್ತೀನಿ ಗೈಸ್. ವುಡ್ ಪಿಕರ್ ಮಾಡೋಣ ಅಂತಿದ್ದೀನಿ, MP40 ಮಾಡೋಣ ಅಂತಿದ್ದೀನಿ. ಯಾವ ಗನ್ ಬಗ್ಗೆ ಬೇಕು ಅದ್ರ ಬಗ್ಗೆ ಸ್ವಲ್ಪ ಕಾಮೆಂಟ್ ಹಾಕಿ, ನನಗೂ ಗೊತ್ತಾಗಲಿ ಯಾವ ಗನ್ ಬಗ್ಗೆ ಮಾಡೋಣ, ನನಗೂ ಈಸಿ ಆಗುತ್ತೆ ಅಲ್ವಾ ನೆಕ್ಸ್ಟ್ ವೀಡಿಯೋ ಯಾವುದ್ರ ಬಗ್ಗೆ ಮಾಡಬೇಕಂತ. ಸೊ ಕಾಮೆಂಟ್ ಮಾಡಿ ಗೈಸ್.